ನವರಾತ್ರಿಯ ತಾಯಿ ದುರ್ಗಾದೇವಿಯ ಕಥೆಯಲ್ಲಿ ಹದಿನೆಂಟು ಅಧ್ಯಾಯಗಳಲ್ಲಿ ಇಂದಿನ ದಿನ ಏಳನೇ ಮತ್ತು ಎಂಟನೇ ಅಧ್ಯಾಯವನ್ನ ಓದುತ್ತಿದ್ದೇನೆ. ಏಳನೇ ಅಧ್ಯಾಯ ಬಿಡಾಲನ ವಧೆ ಎಂಬ ಏಳನೇ ಅಧ್ಯಾಯ. ದೇವಿಯು ಶಿವನ್ ತ್ರಿಶೂಲದಿಂದ ದುಷ್ಟ ಬಿಡಾಲನನ್ನ ತಿವಿದು ಕೆಡಹಿದುದು. ಕಡಶೌರಿ ಪರದೇವತೆಯು ಉಗ್ಗಡದ ದುಷ್ಟ ಬಿಡಾಲನೆಂಬನ ಮುಡುಹಿದಳು. ಮಹಾಲಕ್ಷ್ಮಿ ಶಿವನ ತ್ರಿಶೂಲದಿಂ ರಣದಿ ಶೌನಕರೆ ಕೇಳಿ ಚಕ್ಷುರನು ಮಡಿದುದನ್ನ ನೋಡಿ ದೇವಿಯು ಉಗ್ರ ರೂಪವನ್ನು ನೋಡಲಾರದ ರಾಕ್ಷಸ ಸೈನ್ಯವು ಓಡಿತು. ಆಗ ಮಹಾ ಬಿಡಾಲನೆಂಬ ರಾಕ್ಷಸನು ಕೋಪದಿಂದ ಈ ಜಗತ್ತನ್ನ ಸವರಿ ಹಾಕುತ್ತೇನೆ, ಸರ್ವ ಲೋಕಗಳನ್ನು ನಾಶ ಮಾಡುತ್ತೇನೆ, ಚಕ್ಷುರ ಉದಗ್ರರನ್ನ ಕೊಂದ ಇವಳನ್ನ ಎಂದಿಗೂ ಬಿಡುವುದಿಲ್ಲ, ತ್ರಯಂಬಕನನ್ನ ಕಟ್ಟಿ ಹಾಕುತ್ತೇನೆ, ವಿಷ್ಣುವನ್ನ ಕೊಲ್ಲುತ್ತೇನೆ ಎಂದು ನಿರ್ಧರಿಸಿಕೊಂಡು ಬಿಲ್ಲನ್ನ ಹಿಡಿದು ಸೂರ್ಯನ ರಶ್ಮಿಯು ಕಾಣಿಸದಂತೆ ಬಾಣಗಳಿಂದ ಆವರಣವನ್ನೆಲ್ಲ ತುಂಬಿದನು. ದೇವಿಯ ಮೇಲೆ ಅಮೂಲ್ಯಾಸ್ತ್ರಗಳ ಮಳೆಗರೆದಂತಾಯಿತು. ಆಕೆಯ ಕಿರೀಟವು ಬಾಣಗಳಿಂದ ಆವರಿಸಲ್ಪಟ್ಟಿತು. ದೇವಿಯು ಆ ಬಾಣಗಳನ್ನ ತಡೆಗಟ್ಟಿ ಕೆಡಹಿ ಆನೆಗಳನ್ನ ಕೊಂದು ಅಸಂಖ್ಯ ಕುದುರೆಗಳನ್ನ ತರಿದು ಮಹಾಭಯಂಕರ ರಾಕ್ಷಸರ ಕವಚಗಳನ್ನ ಭೇದಿಸಿ ಅದರೆಲ್ಲರ ಎದೆಗಳನ್ನ ಬಾಣಗಳನ್ನ ನೆಟ್ಟು ಯಮಪುರಿಗೆ ಕಳುಹಿಸಿದಳು. ಅಕ್ಕಪಕ್ಕಗಳಲ್ಲಿ ನುಗ್ಗಿ ಬಂದ ರಾಕ್ಷಸರನ್ನ ಕೊಂದಳು. ಆಗ ರಾಕ್ಷಸನು ಹೊಸ ರಥದ ಮೇಲೆ ಏರಿ ದೊಡ್ಡ ಬಿಲ್ಲೊಂದನ್ನ ಹಿಡಿದು ಕೋಪದಿಂದ ಮಹಾದೇವಿಯ ದೇಹಕ್ಕೆ ಕೊರಂಬುಗಳನ್ನ ಬಿಟ್ಟನು. ಆ ಶರಗಳೆಲ್ಲವೂ ಸಿಡಿಲಿನಂತೆ ಕೆಂಗಿಡಿಗಳನ್ನ ಕಾರಿದವು, ದಶ ದಿಕ್ಕುಗಳನ್ನ ವ್ಯಾಪಿಸಿದವು. ದೈತ್ಯ ಬಿಡಾಲನೆಲ್ಲಿ, ಶಾಂಭವಿ ಎಂಬ ಪರಬ್ರಹ್ಮವೆಲ್ಲಿ, ಇದನ್ನೆಲ್ಲ ನೋಡುತ್ತಿದ್ದ ದೇವತೆಗಳಲ್ಲಿ, ಭೂಮಿ ಆಕಾಶ ದಿಕ್ಕುಗಳಲ್ಲಿ, ಸೂರ್ಯ ಚಂದ್ರಾದಿಗಳಲ್ಲಿ ಎನ್ನುವಂತೆ ಯಾವುದು ಕಾಣಿಸದ ಹಾಗೆ ಬಿಡಾಲನ ಶರಗಳು ಸರ್ವವನ್ನ ಆವರಿಸಿಕೊಂಡವು. ದೇವಿಯು ಈಗ ಕೆಲವರನ್ನ ಮಹಾಶಸ್ತ್ರದಿಂದಲೂ, ಕೆಲವರನ್ನ ಶಿವನ ತ್ರಿಶೂಲದಿಂದಲೂ, ಕೆಲವರನ್ನ ದೇವೇಂದ್ರನ ವಜ್ರಾಯುಧದಿಂದಲೂ, ಕೆಲವು ಶರಗಳನ್ನ ಹರಿಯ ಚಕ್ರದಿಂದಲೂ ಹೀಗೆ ಅನೇಕ ಶರಗಳನ್ನ ಸವರಿ ಹಾಕಿದಳು. ಅಸಂಖ್ಯಾತ ಬಾಣಗಳಿಂದ ಸಾರಥಿಯನ್ನ ಕುದುರೆಯನ್ನ ನೋಯಿಸಿ ನೂರಾರು ಬಾಣಗಳಿಂದ ದೈತ್ಯನನ್ನ ಹೊಡೆದಳು. ದೇವಿಯ ಪ್ರಚಂಡವಾದ ಬಾಣಗಳು ತಾಗಿದ ಒಡನೆ ದೈತ್ಯನು ಕೆಂಡದಂತಾದನು. ರೋಷಾವೇಶದಿಂದ ಭಯಂಕರವಾದ ಮಹಾಗದೆಯನ್ನ ಕೈಲಿ ಹಿಡಿದು ನಮ್ಮನ್ನ ಅಪಮಾನಗೊಳಿಸಿದ ಇವಳನ್ನ ಕೊಂದು ಹಾಕುವೇನೆಂದು ಗರ್ಜಿಸಿ ಗದೆಯನ್ನ ದೇವಿಯ ಮೇಲೆ ಎಸೆದನು. ದೇವಿಯ ಕುರಂಬುಗಳಿಂದ ಗದೆಯನ್ನು ನಿಮಿಷ ಮಾತ್ರದಲ್ಲಿ ಖಂಡಿಸಿ ನೆಲದ ಮೇಲೆ ಅದು ಧೋಪನೆ ಬೀಳುವಂತೆ ಮಾಡಿದಳು. ಒಡನೆ ಅಸುರನು ಖಡ್ಗವನ್ನ ದೇವಿಯ ಮುಖದ ಮೇಲೆ ಬೀಸಿದನು. ದೇವಿಯು ಆ ಖಡ್ಗವನ್ನ ಶರಗಳಿಂದ ಮುರಿದು ಹಾಕಿದಳು. ಅನಂತರ ದೈತ್ಯನು ದೇವಿಯ ಬಾಣಗಳಿಂದ ಸ್ವಲ್ಪ ಹೊತ್ತು ಮೂರ್ಛಿತನಾಗಿದ್ದು ಮತ್ತೆ ಎದ್ದು ಮಹಾಗಜವನ್ನ ನೇರಿ ಕುಳಿತು ದೇವಿಯ ಮೇಲೆ ಎಡಬಿಡದೆ ಬಾಣಗಳನ್ನ ಸುರಿಸಿದನು. ಆ ಬಾಣಗಳು ದಶ ದಿಕ್ಕುಗಳನ್ನ ಆವರಿಸಿಕೊಂಡವು. ಆ ಮೇಲೆಯೂ ಈ ದೈತ್ಯನು ಬಹು ಪರಾಕ್ರಮಶಾಲಿ ಎಂದು ಸರಳಿನ ಏಟುಗಳನ್ನು ತಪ್ಪಿಸುತ್ತಾ ಹತ್ತಿತ್ತ ನಡೆದಳು. ಅಸುರನು ಆಗ ಚೀರುತ್ತಾ ಬಂದು ಸಿಂಹದ ಮುಖಕ್ಕೆ ನೂರಾರು ಬಾಣಗಳನ್ನು ಬಿಟ್ಟನು. ಅನಂತರ ದೇವಿಯನ್ನ ಕುರಿತು, ಶಾಂಭವಿಯೇ, ಎಲ್ಲಿ ಹೋಗುವೆ? ಈಗ ಮಹಾದೈತ್ಯ ಬಿಡಾಲನು ನಿನ್ನನ್ನು ಕೊಲ್ಲದಿರುವನೆ? ನಿನ್ನನ್ನ ಕಾಪಾಡುವ ದೇವತೆಗಳು ಹೀಗೆಲ್ಲಿ? ನಿನ್ನನ್ನ ಎಲ್ಲಿಂದ ಕರೆತಂದರು? ಹರಿಹರರನ್ನಾದರೂ ನೋಡಿಯೂ ನೀನು ನಮ್ಮ ವೀರತೆಯನ್ನ ಅರಿಯಲಿಲ್ಲವಲ್ಲ ಎಂದು ಗರ್ಜಿಸಿದನು. ಜಗನ್ಮಾತಿ ಅದಕ್ಕೆ, ಎಲವೋ ಚಂಡಾಲ, ಎದುರಿಗೆ ಸಿಕ್ಕಿದವಳನ್ನ ಕೊಲ್ಲದೆ ಉಳಿಸಿಕೊಳ್ಳುವೆಯ? ಇಲ್ಲಿ ನೀವೆಲ್ಲರೂ ಪುರುಷರು, ನಾನು ಸ್ತ್ರೀ, ನಮ್ಮದು ನಿಮ್ಮ ಬಲದಷ್ಟು ಶ್ರೇಷ್ಠವಲ್ಲ ಎನ್ನುತ್ತ ಭಯಂಕರಳಾದ ಆಕೆ ಆನೆಯ ಕಪೋಲವನ್ನು ತಿವಿದಳು. ಸಿಡಿಲೇಟು ತಿಂದು ಪರ್ವತವು ಉರುಳುವಂತೆ ಶಾಂಭವಿಯ ಕೈಯ ಹೊಡೆತಕ್ಕೆ ಆನೆಯು ಕೆಳಗುರುಳಿತು.
ಅದನ್ನು ಕಂಡು ದೈತ್ಯನು ಕೋಪದಿಂದ ಕಿಡಿಕಿಡಿಯಾಗಿ ಕಟಾರಿ ಹಿಡಿದು ಮಂಡೆಯನ್ನ ತಿವಿಯಲು ಬಂದನು. ದೇವಿಯು ತ್ರಿಶೂಲದಿಂದ ಅವನನ್ನ ತಿವಿದು ಚಿಮ್ಮಿದಳು. ಆ ರಭಸಕ್ಕೆ ದೈತ್ಯನು ಸೈನ್ಯದ ಆಚೆ ಹೋಗಿ ಬಿದ್ದನು. ಮತ್ತೆ ಎದ್ದು ವೈಶ್ವಾನನಂತೆ ಕೈಗಳನ್ನ ಇಸುಕಿಕೊಂಡು ಹಲ್ಲು ಕಚ್ಚಿ ಕೋಪಾವೇಶದಿಂದ ಶಾಂಭವಿಯನ್ನ ಮುಷ್ಟಿಯಿಂದ ಗುದ್ದಿದನು. ಮುದ್ದು ಮುಖದ ಶಾಂಭವಿಯ ಒಡನೆ ದೈತ್ಯನ ತಲೆಗೆ ಗುರಿಯಿಟ್ಟು ಮುಷ್ಟಿಯಿಂದ ತಿವಿದಳು. ಮಹಾದೇವಿಯ ಆ ಘಾತಕ್ಕೆ ದುಷ್ಟನು ದೂರ ಹಾರಿ ಬಿದ್ದನು. ಮಹಾದೇವಿಯ ಮುಷ್ಟಿಘಾತದಿಂದ ಉಳಿದವರುಂಟೆ? ಈ ರಾಕ್ಷಸನಿಗೆ ಸರಿಸಮಾನರು ಯಾರಿದ್ದಾರೆ? ಅವನ ಕಿರೀಟವು ನುಚ್ಚು ನೂರಾಗಿ ಮತ್ತೆ ಅವನ ಮೂರ್ಛೆ ತಿಳಿದದ್ದು. ನಾನು ನಿನ್ನ ವೀರತೆಯನ್ನ ಒಪ್ಪಿದೆ, ನನ್ನಿಂದ ಹೇಗೆ ಸಾಯುವೆ? ನಾವು ಸೋತೆವು, ನಡೆ. ಇನ್ನು ಹೆಚ್ಚು ಯುದ್ಧ ಮಾಡಿದರೆ ನೀನು ಸತ್ತಂತೆಯೇ. ಇಷ್ಟು ಯುದ್ಧ ಮಾಡಿದ್ದಕ್ಕೆ ನಿನ್ನ ವೀರತೆಗೆ ನಾನು ಮೆಚ್ಚಿಕೊಂಡಿದ್ದೇನೆ, ನಡೆ ಎನ್ನಲು ದೇವಿಯು ಬಿಡಾಲನಿಗೆ ನೀತಿ ವಚನಗಳನ್ನ ಹೇಳಿದಳು. ಬಿಡಾಲನೇ, ನೀನು ಮೆಚ್ಚಿ ನನಗೆ ಅಪ್ಪಣೆ ಕೊಟ್ಟಿರುವೆ, ಅದರಂತೆ ನಾನು ಹೋಗಬೇಕು. ಆದ್ರೆ ಮಹಿಷನ ಕುಲವನ್ನು ಬಲ ಸಹಿತವಾಗಿ ಕೊಂದು ಹೋಗುವೆನೆಂದು ಶಪಥ ಮಾಡಿದ್ದೇನೆ. ನನ್ನ ಈ ಪ್ರತಿಜ್ಞೆ ಕೈಗೂಡಿದರೆ ಹೋಗುತ್ತೇನೆ. ಮಹಿಷನು ಇನ್ನು ಉಳಿದುಕೊಂಡಿದ್ದಾನೆ, ನೀನೂ ಉಳಿದುಕೊಂಡಿರುವೆ. ಹೀಗಿರಲು ನಾನು ಹೇಗೆ ತಾನೇ ಹೋಗುರಿ? ಹೇಳು ಮಹಿಷ, ನಾಳೆಗೂ ಹೇಳು ಎಂದು ದೇವಿಯು ಶಾರ್ಗೀಯ ಶರಗಳನ್ನು ಪ್ರಯೋಗಿಸಿದಳು. ದೈತ್ಯನು ಅದನ್ನು ಸಹಿಸಿಕೊಂಡು ಈಕೆ ಯಾವುದಕ್ಕೂ ಸಾಯುವುದಿಲ್ಲ ಎಂದು ಯೋಚಿಸಿ ಬ್ರಹ್ಮಶಕ್ತಿಯನ್ನು ಎತ್ತಿದನು. ಅವನು ಶಾಂಭವಿಯನ್ನು ಕುರಿತು, ಶಾಂಭವಿ ಕೇಳಿಲಿ, ನಿನ್ನ ಹಣೆಯ ಬರಹವೇ ಎಂದು ತೊಡೆದು ಹೋಯಿತೆಂದು ತಿಳಿ. ನಾನು ನಿನಗೆ ಎಷ್ಟೋ ಬುದ್ಧಿವಾದಗಳನ್ನು ಹೇಳಿದೆ, ಆದರೆ ನೀನು ಕೇಳಲಿಲ್ಲ, ನೀನು ಕೆಟ್ಟೆ. ಇದು ನಿನ್ನನ್ನು ಸೀಳಿ ಹಾಕುತ್ತದೆ, ಇದಕ್ಕೆ ಏನು ಉಪಾಯವಿದೆಯೋ ಮಾಡಿ ನೋಡು ಎಂದು ಗರ್ಜಿಸಿದನು. ಆ ಬ್ರಹ್ಮಶಕ್ತಿ ಉರಿಯನ್ನು ಉಗುಳಿತು. ಸಪ್ತ ಸಾಗರಗಳ ಜಲವನ್ನ ಆ ಕಿಡಿ ಕುಡಿಯಿತು. ದಿಕ್ಪಾಲಕರ ಪಟ್ಟಣಗಳನ್ನ ಸುಟ್ಟಿತು. ದೇವತೆಗಳು ಹೆದರಿದರು. ಬ್ರಹ್ಮಶಕ್ತಿಯ ಮಹತ್ತನ್ನ ಏನೆನ್ನಲಿ, ಅದು ಮೂರು ಲೋಕಗಳನ್ನ ದಹಿಸತೊಡಗಿತು. ಇಂಥ ಶಕ್ತಿಯನ್ನು ಕೈಲಿ ಹಿಡಿದೆತ್ತಿಕೊಂಡು ಕೋಪದಿಂದ ಹೆಜ್ಜೆಗಳನ್ನ ಮುಂದೆ ಇಟ್ಟು ವೇಗದಿಂದ ತಿರುಗಿಸಿ ಆ ದೇವಿಯ ಮೇಲೆ ಬಿಟ್ಟನು. ಆ ಬ್ರಹ್ಮಶಕ್ತಿಯು ಥಳಥಳಿಸುತ್ತ ದೇವಿಯ ಕೇಯೂರ ಹಾರದಲ್ಲಿ ಅಮೂಲ್ಯವಾದ ರಕ್ತವಿಟ್ಟಂತೆ ಹೋಗಿ ಸೇರಿಕೊಂಡಿತು. ಅದರ ಪ್ರಕಾಶದಿಂದ ದಶ ದಿಕ್ಕುಗಳು ಬೆಳಗಿದವು. ಆಗ ದೈತ್ಯನು ಕೋಪಾವೇಶದಿಂದ ಹಲ್ಲು ಕಡಿದು ಗಿರಿ ಮರಗಳನ್ನ ದೇವಿಯ ಮೇಲೆ ಎಸೆದು ಕೈ ಮುಷ್ಟಿಯಿಂದ ದೇವಿಯ ಹೆದೆಯನ್ನು ಘಾತಿಸಿದನು. ಆಗ ಶಾಂಭವಿಯು ನಕ್ಕು ಶಿವನ ಶೂಲದಿಂದ ದುಷ್ಟನ ಹೆದೆಯನ್ನು ತಿವಿದಳು. ಬಿಡಾಲನು ಸತ್ತು ನೆಲದಲ್ಲಿ ಹೊರಳಿದನು. ಅದನ್ನು ಕಂಡು ಅವನ ಸೈನ್ಯವೆಲ್ಲವೂ ಕೋಪದಿಂದ ಕೆರಳಿ ದೇವಿಯನ್ನ ಮುಟ್ಟಿತು. ಅಂಬೆಯು ನೂರು ಧನಸ್ಸುಗಳನ್ನ ಹಿಡಿದು ಶರಗಳಿಂದ ಶತ ಶರಗಳಿಂದ ಆ ಮಹಾ ಸೈನ್ಯವನ್ನ ಗಾಳಿಯಂತೆ ತೂರಿದಳು. ಶೂಲದಿಂದ ಹಿರಿದಳು. ಘೋರ ದೈತ್ಯರನ್ನ ಖಡ್ಗದಿಂದ ಸವರಿ ಎಲ್ಲರನ್ನ ಆ ಮಹಾತಾಯಿಯ ಮಪ್ಪರಿಗೆ ಅಟ್ಟಿದಳು. ನಂದೀಶನ ಕೇಳು, ಅಸಂಖ್ಯಾತ ರಾಕ್ಷಸ ರಾಜರು ಸೈನಿಕರಾದ ರಣರಂಗದಲ್ಲಿ ಮಲಗಿದರು. ಆಗ ದೇವತೆಗಳು ಪರಾಂಬೆ ಬಿಡಾಲನನ್ನ ಹೇಗೆ ಕೊಂದೆ ಎಂದು ಕೃತಜ್ಞತೆಯನ್ನು ಸೂಚಿಸಿ ಚಿದಾನಂದಾತ್ಮ ಗುರುವರನ್ನ ನೆನೆದರು. ಮಹಿಷಾಸುರ ಹಾಗೂ ಬಿಡಾಲ ವಧೆ ಎಂಬ ಸಪ್ತಮ ಅಧ್ಯಾಯವು ಮುಗಿದಿತು. ಆದಿದುರ್ಗ ಗಾಯತ್ರಿ ಓಂ ಆದಿಶಕ್ತೈಚ್ಛ ವಿದ್ಮಹೇ ಅಮೃತಾಂಬೈ ಧೀಮಹಿ ತನ್ನೋ ದುರ್ಗಾ ಪ್ರಚೋದಯಾತ್. ಶರಣಮ್ಮ.
ಮಹಿಷಾಸುರನ ವಧೆ ಎಂಬ ಎಂಟನೇ ಅಧ್ಯಾಯ. ದೇವಿಯು ಶಿವನ ತ್ರಿಶೂಲದಿಂದ ದುಷ್ಟ ಮಹಿಷಾಸುರನನ್ನ ತಿವಿದು ಕೆಡಹಿದುದು ಸುರರ ಹಾರೈಸಲಿಕ್ಕೆ ಪೃಥ್ವಿಯ ಒರೆಯು ಅದು ತೀರ್ಸಲ್ಕೆ ರಣದಲ್ಲಿ ತರಿದಳೈ ಮಹಾಲಕ್ಷ್ಮಿ ತಾಂ ಮಹಿಷಾಸುರೇಶ್ವರನಂ. ಆ ರಣರಂಗದಲ್ಲಿ ರಾಕ್ಷಸರ ಸೈನ್ಯ ನಾಶವಾಯಿತು. ಶಾಂಭವಿಯು ಶಸ್ತ್ರಾಘಾತದಿಂದ ಉಳಿದವರು ಯಾರೂ ಇರಲಿಲ್ಲ. ನೆಲವೆಲ್ಲವೂ ಮಜ್ಜೆ ಮಾಂಸ ಅಸ್ಥಿಗಳಿಂದ ಕೂಡಿದ್ದು ಹೊಸ ರಕ್ತದ ನದಿಗಳು ಹರಿದವು. ಪರಾಂಬೆಯಾದ ದೇವಿಯ ಕೋಪಕ್ಕೆ ಹೆದರಿ ಶತ್ರು ಸೈನ್ಯವು ದಿಕ್ಕಾಪಾಲಾಗಿ ಓಡಿತು. ಮಹಿಷಾಸುರನ ಚಕ್ಷುರ ಮಹಾಬಿಡಾಲರಾದಿಗಳು ರಣರಂಗದಲ್ಲಿ ಮರುತದನ್ನು ನೋಡಿ ಕಾಲ ಭೈರವನಂತೆ ಕೋಪೋದ್ದೀಪಿತನಾಗಿ ಬಾಲವನ್ನ ತೀಡಿದನು, ಹೊಡೆದನು. ಆ ರಭಸಕ್ಕೆ ಭೂಮಿ ಸಾಗರವೆಲ್ಲ ಒಂದಾಯಿತು. ಕರಣಘಾತಕ್ಕೆ ಭೂಮಿಯು ಬೆದರಿತು, ಮೇಲಕ್ಕೆ ಎದ್ದಿತು. ಮೂಗಿನ ಉಚ್ಛ್ವಾಸಗಳ ಗಾಳಿಗೆ ಹರಿಹರ ಬ್ರಹ್ಮಾದಿ ದೇವತೆಗಳು ಎಚ್ಚರ ತಪ್ಪಿ ಧ್ರುವ ಮಂಡಲಕ್ಕೆ ಹಾರಿದರು. ಮಹಿಷಾಸುರನ ಕಣ್ಣುಗಳಿಂದ ಹೊರಬಂದ ಕಿಡಿಗಳು ದೇವತೆಗಳ ನರಗಳನ್ನು ಸುಟ್ಟು ಹಾಕಿದವು. ಇವನು ಘೋರ ರಾಕ್ಷಸ, ಇವನು ಮಹಾಮಾರಿಯಲ್ಲದೆ ಅಸುರನಲ್ಲ, ದೇವಿ ಇವನೊಡನೆ ಹೇಗೆ ಹೋರಾಡುವಳೋ ಎಂದರು ಬ್ರಹ್ಮ ಶಿವ ದೇವತೆಗಳು. ಮಹಿಷಾಸುರನು ಗರ್ಜಿಸಿದ ಒಡನೆ ದೇವಿಯ ಸಿಂಹವು ಬೆದರಿತು. ಪ್ರಮಥರ ಹಾಗೂ ದೇವತಾದಿಗಳ ಪ್ರಾಣಗಳು ಹಾರಿದಂತಾದವು. ಭಯದಿಂದ ದೇವತೆಗಳು ಪರಸ್ಪರ ಹಪ್ಪಿಕೊಂಡರು. ಹರಿಹರರು ನಡುಗಿದರು. ಮಹಾ ಬ್ರಹ್ಮಾಂಡವೇ ಬೆದರಿ ಕಂಗೆಟ್ಟಿತು. ಸಾವಿರದ ಏಳುನೂರು ಅಕ್ಷೋಹಿಣಿಯರಾದರಿಂದಲೂ ಅಸುರರಿಂದಲೂ ಕೂಡಿ ಮಹಿಷಾಸುರನು ನಾಲ್ಕು ದಿಕ್ಕುಗಳಿಂದ ದೇವಿಯನ್ನ ಮುತ್ತಿದನು. ಅವನು ಈ ರೀತಿ ಮುತ್ತಿ ಶರಗಳ ಬಲೆಯಿಂದ ದೇವಿಯನ್ನ ಕಟ್ಟಿ ಹಾಕಲು ಯೋಚಿಸಿ ದೊಡ್ಡ ಬಿಲ್ಲನ್ನ ಕೈಲಿ ಹಿಡಿದನು. ದೇವಿಯ ಮೇಲೆ ಬಡ ಸಿಡಿಲಿನಂತೆ ಶರಗಳನ್ನು ಪ್ರಯೋಗಿಸಿದನು. ಆ ಬಾಣಗಳನ್ನು ತಡೆಯಲು ದೇವಿಗಲ್ಲದೆ ಹರಿಹರರಿಗೂ ಶಕ್ತಿ ಇರಲಿಲ್ಲ. ದೇವಿಯ ಶರಗಳನ್ನು ತುಂಡು ತುಂಡು ಮಾಡಿದಳು. ಬಿಲ್ಲು ಧ್ವಜಗಳನ್ನ ಮುರಿದು ಹಾಕಿದಳು. ಕವಚವೇ ಒಡೆದು ಸೀಳಿತು. ಕುದುರೆ ಸಾರಥಿಗಳ ದೇಹವು ನೆಲದ ಮೇಲೆ ಹೊರಳಿದವು. ಆಗ ಮಹಿಷಾಸುರನ ಅಂಬೆಯನ್ನ ಪಾಶದಿಂದ ಕಟ್ಟುವ ನಿರ್ಧಾರ ಮಾಡಿ ಪಾಶವನ್ನ ಹಾಕಿದನು. ಪಾಶವು ಅಂಬೆಯನ್ನ ಸಿಂಹವನ್ನ ಎಳೆಯಿತು. ಆಗ ಜಗನ್ಮಾತೆಯು ತನ್ನ ಖಡ್ಗದಿಂದ ಪಾಶವನ್ನ ಕತ್ತರಿಸಿ ಹಾಕಿದಳು. ದುಷ್ಟನು ಅದನ್ನು ಕಂಡು ಭಯಂಕರವಾದ ಖಡ್ಗದಿಂದ ಸಿಂಹವನ್ನ ದೇವಿಯನ್ನ ಹೊಡೆದನು. ದೇವಿಯ ಆಘಾತವನ್ನು ತಪ್ಪಿಸಿಕೊಂಡು ರಾಕ್ಷಸನನ್ನ ಗದೆಯಿಂದ ಅಪ್ಪಳಿಸಿದಳು. ಆ ದುಷ್ಟನು ಆ ಏಟನ್ನ ತಪ್ಪಿಸಿಕೊಂಡು ಖಡ್ಗದಿಂದ ದೇವಿಯನ್ನ ಹೊಡೆದನು. ಪರದೇವಿಯು ಆ ಖಡ್ಗವನ್ನ ವಜ್ರಾಯುಧದಿಂದ ತುಂಡರಿಸಿ ಹಾಕಿದಳು. ಮಹಿಷಾಸುರನಾಗ ದೊಡ್ಡದೊಂದು ಆನೆಯ ಮೇಲೇರಿ ಬಂದು ಸಿಂಹದ ಹತ್ತಿರ ನಿಂತು ದೇವಿಯ ತಲೆಯ ಮೇಲೆ ಖಡ್ಗದಿಂದ ಹೊಡೆದನು. ದೇವಿ ಅವನ ಖಡ್ಗವನ್ನ ಶೂಲದಿಂದ ಕಡಿದು ಅವನನ್ನ ಆನೆಯಿಂದ ಕೆಳಕ್ಕೆ ತಳ್ಳಿದಳು. ಅವಳ ಆಭರಣದ ಮುತ್ತುಗಳು ಅಲ್ಲೆಲ್ಲ ಚೆಲ್ಲಾಡಿದವು. ಸಿಂಹವು ಅವನ ಆನೆಯನ್ನ ಛಿದ್ರ ಛಿದ್ರವನ್ನಾಗಿ ಮಾಡಿತು. ಹೀಗೆ ಮಹಿಷಾಸುರನಿಗೂ ದೇವಿಗೂ ಯುದ್ಧವು ಭೀಕರವಾಗಿ ನಡೆಯಿತು. ದೇವಿಯು ಸಾವಿರಾರು ತೋಳುಗಳಿಂದ ಯುದ್ಧ ಮಾಡಿದರೂ ಅದು ತೀರುವಂತಿರಲಿಲ್ಲ. ಮಹಿಷನು ದೇವಿಯ ಮೇಲೆ ಎಡಬಿಡದೆ ಹೊತ್ತಿ ಬಂದು ಸೀಳುವೆನೆಂದು ಗರ್ಜಿಸಿ ಖಡ್ಗವನ್ನ ಎತ್ತಿದನು. ದೇವಿಯು ಆಗ ವಿಧ ವಿಧವಾದ ಪರಶು, ಕಕ್ಕಡ, ಕುಂತ, ಮುದ್ಗರ, ಸುರಗಿ, ಬಲ್ಲೆ, ಮುಸಲ, ಶೂಲ, ಚಕ್ರ, ಡೊಂಕಣಿ, ಬಾಣ, ಗದೆ, ಮುಸಂಡಿ ಮೊದಲಾದ ಸಹಸ್ರಾರು ಶಸ್ತ್ರಗಳನ್ನು ಸುರಿಸಿ ಬೇಸತ್ತಳು. ಆ ಮಹಾಘೋರ ಯುದ್ಧವನ್ನ ಯಾರಿಂದಲೂ ನೋಡಲಾಗಲಿಲ್ಲ. ದೇವತೆಗಳು ಮೂರ್ಛಿತರಾಗಿ ಮೈಮರೆತರು. ಅದನ್ನು ನೋಡಿದವರೆಂದರೆ ಹರಿಹರ ಬ್ರಹ್ಮರು ಮಾತ್ರ. ಅವರು ಮಹಿಷನ ಮತ್ತು ಪರಾಂಬೆ ವೀರತೆಯನ್ನು ಹೊಗಳುತ್ತಿದ್ದು. ಆ ಮಹಿಷಾಸುರನ ಶರಗಳಿಂದ ಭೂಮಿ ಜರ್ಜರಿತವಾಯಿತು. ಕಿಡಿಗಳು ಸುರಿನ ನದಿಯನ್ನೆಲ್ಲ ಕುಡಿದು ಆಗಲೂ ಅವುಗಳ ಬಾಯಾರಿಕೆ ಇಂಗದಿರಲು ಸಮುದ್ರಗಳನ್ನೇ ಬತ್ತಿಸಿದವು. ಹುರಿಯ ಬ್ರಹ್ಮಾಂಡದಷ್ಟು ಅಗಲಕ್ಕೂ ಸುತ್ತಿಕೊಂಡಿತು. ಆಗ ಮಹಿಷನು ಖಡ್ಗವನ್ನ ಹಿಡಿದು ಪರದೇವಿಯನ್ನ ಐವತ್ತು ಹೆಜ್ಜೆ ಹಿಂದಕ್ಕೆ ತಳ್ಳಿ ಸಿಂಹವನ್ನ ಹಿಡಿದು ಎತ್ತಿ ಹಾಕಿದನು. ಆ ರೀತಿ ಮುನ್ನೂರು ಬಾರಿ ಎತ್ತಿ ಎತ್ತಿ ಹಾಕಿದನು. ಅವನ ದರ್ಪವನ್ನ ಏನೆಂದು ಹೇಳಲಿ. ಅವನು ಉಸಿರು ಬಿಟ್ಟ ಒಡನೆ ಗಿರಿಗಳು, ನದಿಗಳು ದಿಕ್ಕು ದಿಕ್ಕುಗಳಿಗೆ ಗಿಳಿಗಳು ಹಾರಿದವು. ಅವನ ಗರ್ಜನೆಗೆ ಸಿಂಹದ ದೇಹವು ಕಂಪಿಸಿತು. ಅದನ್ನ ಕಾಲಿನಿಂದ ಒದೆದನು. ಸಿಂಹವು ಮೂರ್ಛೆ ಹೋಯಿತು. ಪರದೇವತೆಯನ್ನು ಅಪ್ಪಳಿಸಿದನು. ಮಂಡೆಗಳನ್ನ ಹುಡಿ ಹೂಡಿ ಪ್ರಯೋಗಿಸಿದ್ದರಿಂದ ಸುರ ನದಿಯವರೆಗೆ ನೀರು ಚಿಮ್ಮಿತು. ಈ ರೀತಿ ಬ್ರಹ್ಮಾಂಡವನ್ನು ಒಡೆಯುವಂತೆ ಇಬ್ಬರು ಯುದ್ಧ ಮಾಡಿದರು. ಪರಾಂಬೆಯು ಕೋಪದಿಂದ ಹೌಡುಗಚ್ಚಿ ಎಲ್ಲವನ್ನ ಸವರಿ ಹಾಕಿದಳು. ಅಸುರರನ್ನ ಶೂಲದಿಂದ ಹಿರಿದು ಅವನ ನಡುವನ್ನ ಗದೆಯಿಂದ ಅಪ್ಪಳಿಸಿ ಕವಡಗೋಲಿನಿಂದ ಅವನ ಶಕ್ತಿಯನ್ನು ಕತ್ತರಿಸಿ ಹಾಕಿ ಹೂಂಕರಿಸಿದಳು. ಆಗ ಅವನ ಗದೆಯನ್ನ ಹಿಡಿದು ದೇವಿಯನ್ನ ಅಪ್ಪಳಿಸಿದ. ದೇವಿಯ ಮೇಲೆ ಸಹಸ್ರಾರು ಆಯುಧಗಳನ್ನ ಎಸೆದನು. ಭೂಮಿಯ ಮೇಲೆ ಆ ಆಯುಧಗಳ ಹಲವುಗಳ ಪುಡಿ ಪುಡಿಯಾಗಿದ್ದವು. ಪುಡಿ ಪುಡಿಯಾಗಿ ಬಿದ್ದವು. ಆ ಯುದ್ಧವನ್ನ ಯಾರು ತಾನೇ ವರ್ಣಿಸಲು ಸಾಧ್ಯ? ಅವನಿಗೆ ಸಾವೇ ಬರುತ್ತಿರಲಿಲ್ಲ. ಯಾವ ದೇವರನ್ನ ಭಜಿಸಿ ಆ ಶಕ್ತಿಯನ್ನ ಪಡೆದಿದ್ದನೋ. ಮಹಿಷಾಸುರನು ಅಸಂಖ್ಯಾತ ಗಿರಿಗಳನ್ನ ಕಿತ್ತು ದೇವಿಯ ಮೇಲೆ ಎಸೆದನು. ಪರದೇವಿ ಅವುಗಳನ್ನ ನಿಮಿಷ ಮಾತ್ರದಲ್ಲಿ ತುಂಡು ತುಂಡಾಗಿಸಿದಳು. ಆಗ ಹರಿಹರರು, ತಾಯಿಯೇ, ಈ ನಿಶಾಟನದೇನು? ಮಧುಪಾನವನ್ನು ಮಾಡು. ಅದರಿಂದ ನೀನು ಈ ರಾಕ್ಷಸನನ್ನ ನಿಮಿಷಾರ್ಧದಲ್ಲಿ ನೆಲಗೆ ಒರಗಿ ನೆಲಕ್ಕೆ ಒರಗಿಸಬಹುದು ಎಂದು ಕೂಗಿದರು. ಅದರಂತೆ ದೇವಿಯು ಮಧುವನ್ನು ಸೇವಿಸಿದರು. ಒಡನೆ ಕಣ್ಣುಗಳು ಕೆಂಪೇರಿದವು. ಆಕೆ ಪರವಶಳಾಗಿ ಕೋಪದಿಂದ ಹುಂಕರಿಸಿದಳು. ಈ ರೀತಿ ಕೋಪದಿಂದ ಹುಂಕರಿಸಿ ಮುಂದೆ ನುಗ್ಗಿ ಮಹಿಷಾಸುರನ ಒದೆದು ಕಾಲ ಕೆಳಗೆ ಕೆಡವಿ ಶೂಲದಿಂದ ತಿವಿದು ಅವನ ಎದೆಯ ಮೇಲೆ ಕಾಲನ್ನಿಟ್ಟು ನಿಂತು ಅವನ ತಲೆಯನ್ನ ಖಡ್ಗದಿಂದ ಕಡಿದು ಹಾಕಿದಳು. ಮಹಿಷಾಸುರನು ಮಡಿದನು. ದೇವತೆಗಳೆಲ್ಲರೂ ಜಯಕಾರ ಮಾಡಿದರು. ಮಹಿಷ ರೂಪದಲ್ಲಿ ಆ ರಾಕ್ಷಸನು ಸತ್ತು ಭೂಮಿಯ ಮೇಲೆ ಬಿದ್ದ ಒಡನೆ ಅದನ್ನ ಕಂಡ ರಾಕ್ಷಸರು ತಾವು ಇನ್ನು ಉಳಿಯುವುದಿಲ್ಲವೆಂದು ಬಗೆದರು. ಅದರಂತೆ ದೇವಿಯವರೆಲ್ಲರನ್ನ ದಹಿಸಿ ಹಾಕಿದಳು. ಮಹಿಷಾಸುರನ ಸುತ್ತಲೂ ಹೆಣಗಳ ರಾಶಿ ಬಿದ್ದಿತು. ಅದು ಸ್ಮಶಾನದಂತೆ ಕಂಡುಬರುತ್ತಿತ್ತು. ಅಕ್ಷೋಹಿಣಿಯ ಲೆಕ್ಕದಲ್ಲಿ ರಾಕ್ಷಸರು ಅನೇಕರು ಮಡಿದು ಬಿದ್ದರು. ರಕ್ತವು ಸಹಸ್ರಾರು ನದಿಗಳಾಗಿ ಹರಿಯಿತು. ದೇವತೆಗಳು ಪುಷ್ಪವೃಷ್ಟಿ ಮಾಡಿ ಮಂಗಳಾರತಿ ಎತ್ತಿ, ತಾಯೇ, ಮಹಿಷಾಸುರನನ್ನ ಕೊಂದು ನಮ್ಮನ್ನ ದಯೆಯಿಂದ ಕಾಪಾಡಿದೆ ಎಂದು ದೇವಿಗೆ ನಮಸ್ಕರಿಸಿ ಚಿದಾನಂದಾತ್ಮ ಗುರುವರನನ್ನು ನೆನೆದರು. ಮಹಿಷಾಸುರವಧೆ ಎಂಬ ಅಷ್ಟಮ ಅಧ್ಯಾಯವು ಮುಗಿದುದು. ಶರಣು ನಮ್ಮ ಶರಣು ತಾಯಿ. ಆ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ. ನಮಸ್ತಸ್ಸೈ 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 ನಮೋ ನಮಃ. ಜಗದೀಶ್ವರಿ ಜಗಜ್ಜನನಿ ತ್ರೈಲೋಕ್ಯ ಮಾತಾ ಅಂಬಾಭವಾನಿ ತಾಯಿ ಚಾಮುಂಡೇಶ್ವರಿ ಲಲಿತಾದೇವಿ, ನಿನ್ನ ಪಾದಾರವಿಂದಗಳಲ್ಲಿ ಸಹಸ್ರ ಕೋಟಿ ನಮಸ್ಕಾರಗಳಮ್ಮ. ಕಾಪಾಡು ತಾಯಿ, ಕಾಪಾಡು ನನ್ನಮ್ಮ.